ಕಳೆದ ಮೊನ್ನೆ 2 ದಿವಸದ ಹಿಂದೆ ಕೆಡಿಪಿ ಸಭೆಯನ್ನು ಮಾಡಿ ಎಲ್ಲ ಅಧಿಕಾರಿಗಳಿಗೆ
ಬೇಲೂರು ಪಟ್ಟಣದ ಹೃದಯ ಭಾಗದ ಬಸ್ ನಿಲ್ದಾಣದ ಮುಂಭಾಗದಲ್ಲಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದ ಬಳಿಯ ಕೋಳಿ ಅಂಗಡಿಗಳನ್ನು ತೆರವು ಮಾಡಬೇಕು ಎಂದು ಸತತ 10 ವರ್ಷದಿಂದ ಮನವಿ ಮತ್ತು ಹೋರಾಟ ನಡೆಸಿದ್ರೂ ಯಾವ ಪ್ರಯೋಜನವಾಗಿ ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಉದ್ದೇಶಪೂರ್ವಕವಾಗಿ ಜಾಣಮೌನ ವಹಿಸಿದ್ದಾರೆ. ತಕ್ಷಣವೇ ಅಂಬೇಡ್ಕರ್ ಭವನದ ಸಮೀಪದ ಕೋಳಿ ಅಂಗಡಿಗಳನ್ನು ತೆರವು ಮಾಡಬೇಕು, ಇಲ್ಲವಾದರೆ ನಾವೇ ಕೋಳಿ ಅಂಗಡಿ ತೆರವು ಮಾಡಲಾಗುತ್ತದೆ. ನಮ್ಮ ಮೇಲೆ ಕೇಸು ಹಾಕಿದ್ರೂ ಹೆದರುವ ಪ್ರಶ್ನೆ ಇಲ್ಲ ಎಂದು ದಲಿತ ಮುಖಂಡರಾದ ಪರ್ವತಯ್ಯ, ಚಿಕ್ಕಬ್ಯಾಡಗೆರೆ ಮಂಜುನಾಥ್, ತೆಂಡೇಕೆರೆ ರಮೇಶ್, ಸಾಗರ ಈಶ್ವರ್ ಪ್ರಸಾದ್, ಶಂಭುನಹಳ್ಳಿ ಬಾಬು, ಎಂಜಿ ವೆಂಕಟೇಶ್, ದೇವಿಹಳ್ಳಿ ಮಲ್ಲಿಕಾರ್ಜುನ್, ನೆಟ್ಟೆಕೆರೆ ಮಂಜುನಾಥ್ ಮತ್ತು ಜುಂಜಯ್ಯ ಸೇರಿದಂತೆ ಇನ್ನು ಮುಂತಾದ ಮುಖಂಡರು ಎಚ್ಚರಿಕೆ ನೀಡಿದ ಘಟನೆ ನಡೆಯಿತು. ಪಟ್ಟಣದ ಹಳೇಬೀಡು ರಸ್ತೆಯ ಅಂಬೇಡ್ಕರ್ ಸಮುದಾಯದ ಭವನದಲ್ಲಿ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇವರ ವತಿಯಿಂದ ಹಮ್ಮಿಕೊಂಡ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವರ್ಗದವರ ಹಿತರಕ್ಷಣಾ ಸಮಿತಿ ಸಭೆಯಲ್ಲಿ ಮಾತನಾಡಿದ ಶಂಭುಗನಹಳ್ಳಿ ಬಾಬು, ಎಂಆರ್ ವೆಂಕಟೇಶ್ ಅವರು ಪುರಸಭಾ ಅಧ್ಯಕ್ಷರಾದ ಸಂದರ್ಭದಲ್ಲಿ ಅಂಬೇಡ್ಕರ್ ಭವನದ ಬಳಿಯೇ ಕೋಳಿ ಅಂಗಡಿಗಳನ್ನು ತೆರವು ಮಾಡಿ ಸಮುದಾಯಕ್ಕೆ ನ್ಯಾಯ ಒದಗಿಸುವ ಭರವಸೆ ನೀಡಿದರು. ಆದರೆ ಅವರ ಪತ್ನಿ ಅಧ್ಯಕ್ಷರಾದ ಸಂದರ್ಭದಲ್ಲಿ ಕೂಡ ಕೋಳಿ ಅಂಗಡಿ ತೆರವು ಮಾಡಿಲ್ಲ ಎಂದು ನೇರ ಆರೋಪಿಸಿದ ವೇಳೆ ಇನ್ನಿತರ ದಲಿತ ಮುಖಂಡರು ಧ್ವನಿಗೂಡಿಸಿ ಇಲಾಖೆ ಅಧಿಕಾರಿಗಳು ಮತ್ತು ಪುರಸಭೆ ಜನಪ್ರತಿನಿಧಿಗಳು ಧೋರಣೆ ನಿಜಕ್ಕೂ ಖಂಡನೀಯವಾಗಿದೆ. ನಾವೇ ಕೋಳಿ ಅಂಗಡಿ ಎತ್ತಂಗಡಿ ಮಾಡೋಣ ಎಂದರು. ಈ ಮಾತಿಗೆ ಉತ್ತರಿಸಿದ ಎಂಆರ್ ವೆಂಕಟೇಶ್, ಕೋಳಿ ಅಂಗಡಿಯವರು ನ್ಯಾಯಾಲಯದ ಮೆಟ್ಟಿಲೇರಿದ ಹಿನ್ನೆಲೆಯಲ್ಲಿ ವಿಳಂಬವಾಗಿದೆ. ಸದ್ಯ ಕೋಳಿ ಅಂಗಡಿಗಳನ್ನ ಬಿಟ್ಟು ಹರಾಜು ಪ್ರಕ್ರಿಯೆ ನಡೆದಿದೆ. ಅಲ್ಲದೆ ಶಾಸಕರು ಮತ್ತು ಇಲಾಖೆಯ ನಡುವೆ ಸಮನ್ವಯತೆ ಇಲ್ಲ. ದಲಿತರ ಪರ ಅಧಿಕಾರಿಗಳು ಕೆಲಸ ಮಾಡುತ್ತಿಲ್ಲ. ಕಂದಾಯ ಇಲಾಖೆಯಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗೆ ದಲಿತರಿಗೆ ನೀಡಬೇಕು ಎಂಬ ನಿಟ್ಟಿನಲ್ಲಿ ದಲಿತ ಸಂತೋಷ್ ಅವರಿಗೆ ನೀಡಿದ್ದಾರೆ. ಆದರೆ ಶಾಸಕರು ತಡೆ ಹಿಡಿದ ಬಗ್ಗೆ ಉತ್ತರಿಸಬೇಕು ಎಂದು ಒತ್ತಾಯಿಸಿದರು. ನಮಗೆ ಹಳೇಬೀಡು ಪೊಲೀಸ್ ಠಾಣೆಯಲ್ಲಿ ಸರಿಯಾದ ರೀತಿಯಲ್ಲಿ ನ್ಯಾಯ ದೊರಕುತ್ತಿಲ್ಲ. ಇತ್ತೀಚೆಗೆ ಪೊಗರು ಪೆಟ್ರೋಲ್ ಬಂಕ್ ಅಲ್ಲಿ ಕೆಲಸ ಮಾಡುವ ಮಹಿಳೆ ಮೇಲೆ ಅತ್ಯಾಚಾರ ಮಾಡಿರುವವರನ್ನ ಬಂಧಿಸದೆ ಕಣ್ಣು ಮುಚ್ಚಾಲೆ ಆಟ ಆಡುತ್ತಿದ್ದಾರೆ. ಇದರಿಂದ ನಮಗೆ ಅನ್ಯಾಯವಾಗಿದೆ. ದಲಿತರ ಸಭೆಯಲ್ಲಿ ತೀವ್ರವಾಗಿ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಲೇ ನಮಗೆ ಪ್ರಕರಣದ ಬಗ್ಗೆ ನ್ಯಾಯ ಕೊಡಿಸಬೇಕು, ಮತ್ತೆ ಯಾರು ಅಪರಾಧಿ ಇದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದರು. ಶಾಸಕ ಎಚ್.ಕೆ. ಸುರೇಶ್ ಮಾತನಾಡಿ, ನಾನು ಆಯ್ಕೆಯಾದ ಮೊದಲ ದಿನದಿಂದ ಅಂಬೇಡ್ಕರ್ ಭವನದ ಬಳಿಯ ಕೋಳಿ ಅಂಗಡಿ ತೆರವು ಮಾಡಬೇಕು ಎಂದು ಒತ್ತಾಯ ಮಾಡಿದೆ. ಆದರೆ ಕೆಲ ಕಾರಣದಿಂದ ಪುರಸಭೆ ನಿರ್ಲಕ್ಷ್ಯ ವಹಿಸಿದ್ದಾರೆ. ಈ ನಿಟ್ಟಿನಲ್ಲಿ ಪುರಸಭಾ ಚುನಾವಣೆ ನೀತಿ ಸಂಹಿತೆ ಹೊರಬೀಳುವ ಮುನ್ನವೇ ತೆರವು ಮಾಡಬೇಕು ಎಂದ ಅವರು, ನಾನು ಆಯ್ಕೆ ದಿನದಲ್ಲಿನ ಇಲಾಖೆವಾರು ಅಧಿಕಾರಿಗಳ ಕಾರ್ಯವೈಖರಿ ನಿಜಕ್ಕೂ ಬದಲಾವಣೆಯಾಗಿದೆ. ಎಂದಿಗೂ ಸಮನ್ವಯತೆಗೆ ಧಕ್ಕೆ ಬಂದಿಲ್ಲ. ಯಾರಿಂದ ನಯ ಪೈಸೆಗೆ ಆಸೆ ಪಟ್ಟಿಲ್ಲ. ನಾನು ಹಣ ಮಾಡಲು ರಾಜಕೀಯಕ್ಕೆ ಬಂದಿಲ್ಲ ಎಂದು ತಿರುಗೇಟು ನೀಡಿದ ಅವರು, ಕಂದಾಯ ಇಲಾಖೆಯ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆ ದಲಿತರಿಗೆ ಮೀಸಲು, ಆದರೆ ಕಾನೂನು ಬದ್ಧವಾಗಿಲ್ಲ.
ಸಮುದಾಯದವರು ನೀಡಿದ ದೂರಿನ ಮೇಲೆ ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿರುವೆ ಎಂದು ಉತ್ತರ ನೀಡಿದರು. ದಲಿತ ಮಹಿಳಾ ಮೇಲೆ ಅತ್ಯಾಚಾರ ಆಗಿರುವ ಬಗ್ಗೆ ನನಗೆ ಮಾಹಿತಿ ನೀಡಿದ್ದಾರೆ. ಕೂಡಲೇ ಪ್ರಕರಣವನ್ನು ಸೂಕ್ಷ್ಮವಾಗಿ ಗಮನಿಸಿ ಯಾರು ಈ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅವರ ಮೇಲೆ ಮುಲಾಜಿಲ್ಲದೆ ಪ್ರಕರಣ ದಾಖಲಿಸಬೇಕು. ಇದಕ್ಕಾಗಿ ನಾನು ಪೊಲೀಸ್ ವರಿಷ್ಠಾಧಿಕಾರಿಯವರ ಬಳಿ ಮಾತನಾಡುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಎಂ ಮಮತಾ, ಪುರಸಭಾ ಅಧ್ಯಕ್ಷೆ ಮೀನಾಕ್ಷಿ ವೆಂಕಟೇಶ್, ಸಿಪಿಐ ಜಯರಾಮ್ ಮತ್ತು ಪಿಐ ಸುಬ್ರಹ್ಮಣ್ಯ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ರಮೇಶ್, ಎಒ ಸತೀಶ್, ದೇಗುಲದ ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷ ಡಾಕ್ಟರ್ ನಾರಾಯಣಸ್ವಾಮಿ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಸರ್ವೆಗೆ ಈಗಾಗಲೇ ನಕ್ಷೆ ರೆಡಿ ಆಗ್ತಾ ಇದೆ. ಯಾರು ಒತ್ತುವರಿ ಮಾಡಿದರೆ ಅದನ್ನು ನಿರ್ದಾಕ್ಷಿಣ್ಯವಾಗಿ ಬಿಡಿಸ್ತಕ್ಕಂಥ ಕೆಲಸನೂ ಸಹ ಪ್ರಾಮಾಣಿಕವಾಗಿ ನಮ್ಮ ಅಧಿಕಾರಿಗಳು ಮಾಡ್ತಾರೆ. ದಯವಿಟ್ಟು ತಮಗೆ ವಿಶ್ವಾಸ ಇದೆ. ನಿರ್ಣಯ ತಗೊಂಡಿದ್ದೀರಾ. ಇಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ತಾವೆಲ್ಲರೂ ಸಹಕಾರ ಇರಬೇಕು. ಯಾರೋ ಒಬ್ಬರನ್ನ ನೀವು ಇದು ಮಾಡಬೇಡಿ, ಹೊಣೆಗಾರಿಕೆ ಮಾಡ್ತಕ್ಕಂಥದ್ದಲ್ಲ. ಎಲ್ಲರೂ ಸೇರಿ ನಮ್ಮ ಅಧಿಕಾರಿಗಳು ಅವಾಗಲೇ ಹೇಳ್ತಾ ಇದ್ದಾರೆ, ಎಂ ಆರ್ ವೆಂಕಟೇಶ್ ಅವರು ಸಮನ್ವಯ ಕೊರತೆ ಇದೆ ಅಂತಕ್ಕಂಥದ್ದು. ಬಹುಶಃ ನಮಗೆ ಸಮನ್ವಯ ಕೊರತೆ ಇದೆ. ಆಫೀಸರ್ನ ಮತ್ತೆ ರೆವಿನ್ಯೂ ಆಫೀಸರ್ನೆಲ್ಲರನ್ನೂ ಪರಿಶೀಲಿಸಿ ಅವರು ಕ್ರಮ ಕೈಗೊಳ್ತಾರೆ. ತಾವೆಲ್ಲರೂ ಸಹಕಾರ ಕೊಡಿ.
ನಮ್ಮ ಅಹವಾಲುಗಳು ನಾವು ಹೇಳ್ಬೇಕು.